ನಮಸ್ಕಾರ ಎಲ್ಲರಿಗೂ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗೆ ಒಂದು ತುಂಬ ಟೇಸ್ಟಿಯಾದ ಮಾವಿನ ಹಣ್ಣಿನ ಸಾರು ರೆಸಿಪಿಯನ್ನು ನಿಮ್ಮೆಲ್ಲರೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ನಾನು ಇಲ್ಲಿ ಐದು ಕಾಡು ಮಾವಿನ ಹಣ್ಣು ತಗೊಂಡಿದ್ದೀನಿ, ದೊಡ್ಡದು ಮತ್ತು ಸಣ್ಣದು ಉಂಟು. ಮೊದಲು ಎಲ್ಲ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಇದರ ಸಿಪ್ಪೆಯನ್ನು ತೆಗೆದು ಒಂದು ಬೌಲಲ್ಲಿ ಇಡ್ತೀನಿ. ಹಾಗೆಯೇ ಮಾವಿನ ಹಣ್ಣನ್ನು ಇನ್ನೊಂದು ಬೌಲಲ್ಲಿ. ಈ ಮಾವಿನ ಹಣ್ಣಿನ ಸಿಪ್ಪೆಗೆ ಸ್ವಲ್ಪ ಸ್ವಲ್ಪ ನೀರಾಕಿ ಸಿಪ್ಪೆಯನ್ನು ಈ ರೀತಿ ಚೆನ್ನಾಗಿ ಕಿವುಚಿ ಇದರ ರಸ ತೆಗೆದಿಡ್ತಾ ಇದ್ದೇನೆ. ಇವಾಗ ಸಾರು ಮಾಡೋಕ್ಕೆ ಮಸಾಲೆ ತೆಗೆಯುವ ಮೊದಲು ಸ್ಟವ್ ಮೇಲೆ ಒಂದು ಪ್ಯಾನ್ ಬಿಸಿಯಾಗೋಕ್ಕೆ ಇಟ್ಟಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ. ಇವಾಗ ಇದಕ್ಕೆ ಎರಡು ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಗ್ಯಾಸ್ ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಮೊದಲಿಗೆ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ತೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಸ್ಪೂನ್ ಉದ್ದಿನಬೇಳೆ ಮತ್ತು ಒಂದು ಸ್ಪೂನ್ ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಆಗಬೇಕು. ನೋಡಿ, ಸ್ವಲ್ಪ ಕೆಂಪಗೆ ಆಗ್ತಾ ಉಂಟು. ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಕಾಲು ಟೀ ಸ್ಪೂನ್ ಕಾಳು ಮೆಣಸು ಮತ್ತು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತೀನಿ. ಮತ್ತು ಎರಡು ದಂಟು ಕರಿಬೇವನ್ನು ಹಾಕಿ ಒಳ್ಳೆ ಫ್ರೈ ಮಾಡ್ತೀನಿ. ಇವಾಗ ಇದಕ್ಕೆ ಒಂದು ಐದರಿಂದ ಆರು ಉದ್ದ ಮೆಣಸನ್ನು ಹಾಕಿ ಫ್ರೈ ಮಾಡ್ತೀನಿ. ನಿಮಗೆ ಮೆಣಸು ಬೇಕಾದರೆ ಸಪ್ರೇಟ್ ಹಾಕಿ ಫ್ರೈ ಮಾಡಬಹುದು. ನೀವು ನನ್ನ ಚಾನಲಿಗೆ ಹೊಸಬರಾದರೆ ನನ್ನ ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಎಲ್ಲ ಮಸಾಲೆ ಫ್ರೈ ಆಗಿದೆ, ಇದು ತಣ್ಣಗಾಗಲಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ಮೊದಲು ಮೂರು ಟೇಬಲ್ ಸ್ಪೂನ್ ಫ್ರೆಶ್ ತೆಂಗಿನ ತುರಿ ಹಾಕ್ತೀನಿ. ಒಂದು ಸಣ್ಣ ಅರ್ಧ ನೀರುಳ್ಳಿಯನ್ನು ಹಾಕ್ತೀನಿ. ಹಾಗೆಯೇ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಫ್ರೈ ಮಾಡಿಟ್ಟ ಮಸಾಲೆಯನ್ನು ಹಾಕ್ತೀನಿ. ಅರ್ಧ ಟೀ ಸ್ಪೂನ್ ಅರಿಶಿನ ಹುಡಿಯನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರಾಕಿ ಫೈನಾಗಿ ರುಬ್ಬಿ ತರ್ತೀನಿ. ಇದಕ್ಕೆ ನಾನು ಹುಳಿ ಹಾಕ್ತಾ ಇಲ್ಲ, ಯಾಕಂದರೆ ಮಾವಿನ ಹಣ್ಣು ಹುಳಿ ಸಿಹಿ ಇದೆ. ತುಂಬ ಸಿಹಿ ಮಾವಿನ ಹಣ್ಣು ಆದರೆ ಮಾತ್ರ ಮಸಾಲೆ ರುಬ್ಬುವಾಗ ಸ್ವಲ್ಪ ಹುಳಿಯಾಗಿ ಗ್ರೈಂಡ್ ಮಾಡಿ. ಮಸಾಲೆ ರುಬ್ಬೋ ತನಕ ನಾವಿಲ್ಲಿ ಮಾವಿನ ಹಣ್ಣನ್ನು ಬೇಯೋಕೆ ಇಡುವ. ಒಂದು ಪಾತ್ರೆಯಲ್ಲಿ ಸಿಪ್ಪೆ ತೆಗೆದ ಮಾವಿನ ಹಣ್ಣು ಹಾಕ್ತೀನಿ ಮತ್ತು ತೆಗೆದಿಟ್ಟ ಮಾವಿನ ಹಣ್ಣಿನ ರಸ ಹಾಕ್ತೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯೋಕೆ ಇಡ್ತೀನಿ.
ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯೋಕೆ ಇಡ್ತೀನಿ.
ನಿಮ್ಮ ಸಿಹಿಗೆ ಅನುಸಾರವಾಗಿ ಬೆಲ್ಲ ಹಾಕಿ ನಡು ನಡುವೆ ಮಿಕ್ಸ್ ಮಾಡ್ತಾ ಇರಿ. ಗ್ಯಾಸ್ ಮಾತ್ರ ಮೀಡಿಯಂ ಫ್ಲೇಮಲ್ಲಿ ಇಡಿ. ನೋಡಿ, ಮಾವಿನ ಹಣ್ಣು ಒಳ್ಳೆ ಬೆಂದಿದೆ. ಒಂದು ಕಡೆ ಮಸಾಲೆಯನ್ನು ರುಬ್ಬಿ ಆಗಿದೆ.
ಇವಾಗ ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಹಾಕ್ತೀನಿ. ಹಾಗೆಯೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಒಳ್ಳೆ ಕುದಿ ಬರೋಕೆ ಇಡ್ತೀನಿ. ನೋಡಿ, ಗ್ರೇವಿ ಈಗ ಕುದೀತಾ ಉಂಟು. ದಪ್ಪನೂ ಬೇಡ, ತೆಳು ಬೇಡ, ಮೀಡಿಯಮ್ ಆಗಿ ಇಡಿ. ಇವಾಗ ಉಪ್ಪು ಖಾರ ಸಿಹಿ ಚೆಕ್ ಮಾಡಿ. ಇವಾಗ ಈ ಸಾರಿಗೆ ಒಂದು ಒಗ್ಗರಣೆ ಹಾಕುವ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಇದಕ್ಕೆ ಎರಡು ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ಎಣ್ಣೆ ಬಿಸಿ ಆಯಿತು. ಇದಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ತೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಎರಡರಿಂದ ಮೂರು ಜಜ್ಜಿದ ಬೆಳ್ಳುಳ್ಳಿ, ಒಂದು ಒಣಮೆಣಸು ಕಟ್ ಮಾಡಿ ಹಾಕ್ತೀನಿ. ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡ್ತೀನಿ. ನೋಡಿ, ಇದು ಫ್ರೈ ಆಗಿದೆ. ಇದನ್ನು ಮಾವಿನ ಹಣ್ಣಿನ ಸಾರಿಗೆ ಹಾಕಿ ಮುಚ್ಚಳ ಮುಚ್ಚಿ ಬಿಡ್ತೀನಿ ಮತ್ತು ಒಂದು ಎರಡು ನಿಮಿಷದ ನಂತರ ಮಿಕ್ಸ್ ಮಾಡ್ತೀನಿ. ನೋಡಿ, ಎಷ್ಟು ಒಳ್ಳೆ ಕಾಣ್ತಾ ಉಂಟು ಮಾವಿನ ಸಾರು ಅಲ್ವಾ? ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ನಿಮ್ಮ ಮನೆಯವರಿಗೆಲ್ಲರಿಗೂ ತುಂಬ ಇಷ್ಟವಾಗುತ್ತೆ ಈ ಮಾವಿನ ಹಣ್ಣಿನ ಸಾರು. ನೋಡಿದ್ರಲ್ಲ, ಸೂಪರ್ ಟೇಸ್ಟಿ ಆದಂಥ ಮಾವಿನ ಹಣ್ಣಿನ ಸಾರು. ಸರಿಯಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. ಎಲ್ಲರಿಗೂ thank you for watching.